Kaup ಈ ಕ್ಷೇತ್ರಡು ಮಲ್ಲಾರ್ ಗರಡಿ ಬಾರಿ ಪವಿತ್ರವಾದ ಪುಣ್ಯಕ್ಷೇತ್ರ. ಮುಕುಲುಡೆ ಬರೋಡು ಮೂಲು ಸಾವಿರ ಸೀಮೆದ ಒಡೆಯುಲ್ಲೆರ್ ಆದಿ ಜನಾರ್ದನ ದೇವೆರ್. ಅರ್ನ ಪಾದ ಪತ್ತೊಂದು ನನ್ನ ಅರಡ ಜಾಗಕ್ಕೆ ನಂಜಿ ಪೊರ್ತುಡು ನನ್ನ ಉರಿ ಉಂಡಾದ ಪಾದೆಡ್ಬೋದು ನೀವು ಜಲ ತೂದು ನೆಲೆಯಲ್ಲಿ ಬಂದು ವರ ಕೊರಿಯರು. ನನ್ನ ದೇವೆರ್ನ ಅನುಗ್ರಹ ಪತ್ತೊಂದು ಮಲ್ಲಾರ್ ಗೊತ್ತು ಮಡಸ್ಥಾನ ಬತ್ತದು ಅಡೆ ಪೊಗ್ಗುದು ಮಂಜಳ ಸಂಸಾರ ಬತ್ತು ಪೊಗ್ಗುದು ಈ ಪುಣ್ಯದ ಮಣ್ಣು ಜಲ ತೂದು ನೆಲೆತನ ಶಕ್ತಿಲು ಪಂಡ ತಪ್ಪ ಒಂದು. ಬೈದರ್ನ ಅಜ್ಪತ್ತಾಜಿ ಮೂಲ ಗರಡಿಡು ಒಂಜಿನೇ ಗರಡಿ ಒಂದು ಮಲ್ಲಾರ್ದ ಗರಡಿ. ಇತ್ತೆ ಸಾಮಾನ್ಯವಾದ ಇರ್ನೂತ್ತ ನಲ್ಪತ್ತೆರಡು ಹೆಚ್ಚ ಗರಡಿ ತಿನ್ನಲ್ಲ ಒಂದು ಅಜ್ಪತ್ತಾಜಿ ಗರಡಿದ ಮೂಲ ಗರಡಿ ಬರ್ಪುಂಡು. ಮುಲ್ಪ ಜೀರ್ಣೋದ್ಧಾರ ಅದು ಶಿಲಾಮಯವಾದ ಜೀರ್ಣೋದ್ಧಾರ ಈ ಜಾಗಡ ಆತುಂಡು. ಬಾರಿ ಕಾರ್ಣಿಕದ ಜಾಗ ಅಂಡಲ ಮುಲ್ಪ ಪರಿವಾರ ಶಕ್ತಿಲು ಅಕಲ್ನ ತಂಗಡಿ ಮಾಯಂದಲ್ ಉಲ್ಲೇರು ಪಿಲ್ಚಂಡಿ ಉಂಡು. ಅವೇ ಬೇತೆ ಬೇತೆ ಪರಿವಾರ ಶಕ್ತಿ ನೆಟ್ಟು ಉಂಡು. ಮಸ್ತು ಸದ್ಭಕ್ತರು ಈ ಪುಣ್ಯದ ಜಾಗಕ್ಕೆ ಬತ್ತದು ಪ್ರಸಾದ ಪುಣ್ಯದ ಬೊಕ್ಕ ಹಲವಾರು ಭಕ್ತರು ಎಡ್ಡೆ ಆತೇರು. ಸಂತಾನದ ಸಂತಾನ ಆತನ, ಉದ್ಯೋಗದ ಅಂತಿನಕಲೆಗ್ ಉದ್ಯೋಗ ಆತಂಡು, ಗೃಹದ ಅಂತಿನ ಗೃಹ ನಿರ್ಮಾಣ ಆತಂಡು. ಮುಲ್ಪ ಒಂಜಿ ಪತ್ತು ಪದಿನೈದು ವರ್ಷ ಒಂದಿಂಚಿ ಯಾನ್ ದರ್ಶನಕ್ಕೆ ಬರೊಂದುಲ್ಲ ಉಲ್ಲೆ. ಮುಲ್ಪದ ಕಾರ್ಣಿಕದ ಒಂಜಿ ಏನ ಪಂಡ ಬೈದರ್ಲು ಎಂಚಿನ ಒಂಜಿ ನುಡಿ ಕೊರಿಯರ ಆ ನುಡಿ ಖಂಡಿತ ಸತ್ಯ ಆತನ ನಂಬಿಕೆ.
ಆಪಿನ.